ಈ ಧರ್ಮ ಸಂರಕ್ಷಣಾ ಸಮಾವೇಶ ಮಾಡ್ತಿರೋ ಮುಖ್ಯ ಉದ್ದೇಶವೇ ಏನು, ನಮ್ಮ ಶ್ರದ್ಧಾ ಕೇಂದ್ರದ ಮೇಲೆ ಈ ತರಹದ ಒಂದು ಅಟ್ಯಾಕ್ ಆಗ್ತಾ ಇದೆ. ನಾವು ನಂಬಿದಂತಹ ಧರ್ಮಸ್ಥಳ ಬರೀ ನಮ್ಮ ಜ ನನ್ನ ಜನ್ರೇಷನ್ ಅಲ್ಲ, ನಮ್ಮ ಅಪ್ಪ ತಾತ ಮುತ್ತಾತನ ಕಾಲದಿಂದ ನಂಬಿಕೊಂಡು ಬಂದಿರುವಂತಹ ಮಂಜುನಾಥನ ಮೇಲೆ, ಅಣ್ಣಪ್ಪ ಸ್ವಾಮಿಯ ಮೇಲೆ ಅಟ್ಯಾಕ್ ಮಾಡುವಂತಹ ಯಾವುದೋ ಒಂದು ಸುಳ್ಳನ್ನು ಹನ್ನೆರಡು ವರ್ಷಗಳಿಂದ ಹೇಳ್ಕೊಂಡು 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 ನಮ್ಮ ಶ್ರದ್ಧಾ ಕೇಂದ್ರಗಳನ್ನು ಹಂತ ಹಂತವಾಗಿ ಮುಗಿಸುವ ಕೆಲಸವನ್ನು ಏನು ಮಾಡ್ತಾ ಇದ್ದಾರೆ, ಅಂತಹ ಸಮಸ್ಯೆಗಳು ಯಾವಾಗ ನಮ್ಮ ಶ್ರದ್ಧಾ ಕೇಂದ್ರಗಳಿಗೆ ಬಂದರೂ ಸಹಿತ ನಿಂತ್ಕೋಬೇಕು ಅನ್ನುವ ಕಾರಣಕ್ಕೆ ಹುಟ್ಟು ಹಾಕಿರೋದೇ ಈ ಸಮಾವೇಶವನ್ನು ಇಲ್ಲಿಂದ ಆರಂಭಿಸ್ತಾ ಇದ್ದೀವಿ. ಇದು ಮುಂದಿನ ದಿನಗಳಲ್ಲಿ ಬಹಳ ಅಂದರೆ ಬಹಳ ಮುಂದೆ ಹೋಗಬೇಕು ಅಂತ ನಮ್ಮ ಬಯಕೆ. ಯಾಕೆಂತಂದ್ರೆ ಈ ಈ ರಕ್ತ ಬೀಜಾಸುರು ಇದಾರಲ್ಲ, ಇವರೇನು ಮುಗಿದು ಮುಗ್ದೋಗಲ್ಲ, ಅವರು ಮುಗಿತಿದ್ವಿ. ನಾನು ನೀ ನಾವು ಅನ್ಕೊಂಡಿದ್ದೀವಿ, ನೀವು ಅನ್ಕೊಂಡಿದ್ದೀರಾ, ಏ ಎಲ್ಲ ಓಪನ್ ಆಗಿ ಇವ್ರು ರೆಡ್ ಹ್ಯಾಂಡ್ ಆಗಿ ಸಿಗಾಕೊಂಡ್ಬಿಟ್ರು ಮುಗೀತು ಅಂತ.
ಒಂದೆರಡು ದಿನಕ್ಕೆ ಮುಗಿಯೋದಕ್ಕೆ
ಒಂದೆರಡು ದಿನ ಅಲ್ಲ, ಈ ರಕ್ತ ಬೀಜಾಸುರರು ಹೆಂಗೆ ಹುಟ್ಟಿ ಹೆಂಗೆ ಬೆಳೆದು ಹೆಂಗೆ ಬರ್ತಾರೆ ಅಂತಂದ್ರೆ ನೀವು ಯೋಚನೆನೇ ಮಾಡದೇ ಇರೋ ಥರ ಮತ್ತೆ ಬರ್ತಾರೆ. ಈ ಸಲ ಸಮೀರನ್ ಕರ್ಕೊಂಡು ಬಂದ್ರು, ಅಜ್ಜಿ ಕರ್ಕೊಂಬಂದ್ರು, ನೆಕ್ಸ್ಟ್ ಇನ್ಯಾರನೋ ಕರ್ಕೊಂಡು ಬರ್ತಾರೆ. ಭೀಮನ್ ಕರ್ಕೊಂಬಂದ್ರು, ನೆಕ್ಸ್ಟ್ ಇನ್ಯಾರನೋ ಕರ್ಕೊಂಡ್ ಬರ್ತಾರೆ. ಇವರು ಇಷ್ಟು ದಿನ ಮಾಡಿದ ಪ್ಲಾನ್ ನೋಡಿ, ಎಷ್ಟು ನೀಟಾಗಿ ಸಮೀರ ಮೊದಲು ವಿಡಿಯೋ ಮಾಡ್ತಾನೆ, ವಿಡಿಯೋ ಮಾಡಿದ ಮೇಲೆ ಅದಕ್ಕೆ ನೀಟಾಗಿ ಒಂದು ಫೌಂಡೇಶನ್ ಹಾಕ್ತಾರೆ ಧರ್ಮಸ್ಥಳದ ವಿರುದ್ಧ. ಅದೇ ವಿಷಯನ ಇನ್ನೊಬ್ಬ ಹೇಳಬೇಕು ಅನ್ನೋ ಥರದಲ್ಲಿ ಈ ಮುಸುಕುದಾರಿಯನ್ನು ಕರ್ಕೊಂಡು ಬರ್ತಾರೆ. ಪ್ಲ್ಯಾಂಟ್ ಮಾಡಿದ್ರು. ಈ ಪ್ರಾಪಗಂಡ ಇದೆಯಲ್ಲ, ಈ ಪ್ರಾಪಗಂಡನ ಸಾಯಿಸಬೇಕು ಅಂತಂದ್ರೆ ಅದಕ್ಕೆ ನಾನು ನಾನು ಹೇಳ್ತಾ ಇರೋದು, ಹಿಂದೂಗಳಲ್ಲಿರುವ ಬಿಗ್ಗೆಸ್ಟ್ ಸಮಸ್ಯೆ ಏನು ಅಂತಂದ್ರೆ ಒಗ್ಗಟ್ಟು. ನಮ್ಮಲ್ಲಿರುವ ಬಿಗ್ಗೆಸ್ಟ್ ಸಮಸ್ಯೆ ಏನು ಅಂತಂದ್ರೆ ಒಗ್ಗಟ್ಟು. ನಾವು ಈಗ ಒಂದು ಒಂದು ಯಾವುದೋ ಊರಿನಲ್ಲಿ ರೋಡಲ್ಲಿ ಒಂದು ಆಕ್ಸಿಡೆಂಟ್ ಆದ್ರೆ, ಒಬ್ಬ ಮುಸ್ಲಿಂ ಯುವಕನಿಗೆ ಆಕ್ಸಿಡೆಂಟ್ ಆದ್ರೆ ಹತ್ತು ನಿಮಿಷದಲ್ಲಿ ಹತ್ತು ಜನ ಮುಸ್ಲಿಮ್ಸ್ ಇರ್ತಾರೆ ಅಲ್ಲಿ. ನೀವು ನೋಡಿ, ಯಾಕಂತಂದ್ರೆ ಅವರ ಮಸೀದಿಗಳಲ್ಲಿ ಮುಸ್ಲಿಮರ ಪಟ್ಟಿ ಇದೆ, ಅವ್ರದ್ದೊಂದು ವಾಟ್ಸಪ್ ಗ್ರೂಪ್ ಇದೆ. ನಮ್ಮ ದೇವಸ್ಥಾನಗಳಲ್ಲಿ ವಾಟ್ಸಪ್ ಗ್ರೂಪ್ ಇಲ್ಲ. ಯಾರಿಗೋ ಕರಿಬೇಕು, ಮಾ ಮಗ ಎಲ್ಲಿದೆಯಾ ಇಲ್ಲಿದೆಯಾ ಅಂತ, ಒಗ್ಗಟ್ಟಿಲ್ಲ.
ಒಗ್ಗಟ್ಟಿಲ್ಲ.
ಆ ಒಗ್ಗಟ್ಟನ್ನು ಸೃಷ್ಟಿಸುವ ನಿಟ್ಟಿನಲ್ಲಿಯೇ ಈ ಸಮಾವೇಶ ಇವತ್ತು ಮೊದಲ ಹೆಜ್ಜೆಯನ್ನಿಟ್ಟಿದೆ. ಒಂದು ಗಟ್ಟಿಯಾಗಿ ಒಂದು ಸಂದೇಶ ಕೊಡಬೇಕಿತ್ತು, ಆ ಸಂದೇಶವನ್ನು ಇವತ್ತು ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಯಾವುದಾದರೂ ಹಿಂದೂ ಧಾರ್ಮಿಕ ಕ್ಷೇತ್ರಗಳ ಮೇಲೆ ಕಣ್ಣು ಹಾಕೋಕೆ ಮುಂಚೆ ಇವರು ಎಂಟ್ರಿ ಆದರೆ ಪರಿಸ್ಥಿತಿ ಏನಾಗುತ್ತೆ ಅನ್ನೋದನ್ನು ಅರ್ಥ ಮಾಡಿಸುವ ಸಲುವಾಗಿ ನಾವಿವತ್ತು ಈ ಸಮಾವೇಶವನ್ನು ಆರಂಭ ಮಾಡಿದ್ದೀವಿ. ಇದನ್ನ ಸದ್ಯದಲ್ಲೇ ಲಕ್ಷಾಂತರ ಜನರನ್ನ ಸೇರಿಸಿ ಧರ್ಮಸ್ಥಳದಲ್ಲಿ ಈ ಸಮಾ ಈ ಅಂದ್ರೆ ಈ ಕಾರ್ಯಕ್ರಮದ ಸಮಾರೋಪವನ್ನು ಅಲ್ಲಿ ಮಾಡ್ತೀವಿ. ಬಟ್ ಈ ಕೆಲಸ ಏನಿದೆ, ಧರ್ಮ ಸಂರಕ್ಷಣೆಯ ಕೆಲಸ, ಈ ಕೆಲಸವನ್ನು ಮುಂದಿನ ದಿನಗಳಲ್ಲಿ ನಿರಂತರವಾಗಿ ಮಾಡುವ ಉದ್ದೇಶದಿಂದ ಇದನ್ನು ಆರಂಭಿಸಿದ್ದೀವಿ. ಸುಳ್ಳಿಗೆ ಆಯಸ್ ತುಂಬ ಕಮ್ಮಿ, ಆದರೆ ಸತ್ಯಕ್ಕೆ ಸಾವಿಲ್ಲ. ಇವರುಗಳು ಮಾಡಿದ್ದು ಒಂದ ಎರಡ, ಪ್ರತಿ ದಿನ ಪ್ರತಿ ದಿನ ರೊಚ್ಚಿಗೆಪ್ಸಿ ಜನ. ಇದೇ ಸುಜಾತ ಭಟ್ಟು ಹಳೆಯ ಒಂದು ವಿಡಿಯೋದಲ್ಲಿ ದಂಗೆ ಏಳ್ಬೇಕು, ಕಲ್ ತಗೊಂಡು ಹೊಡಿಬೇಕು ಅಂತ ಹೇಳ್ತಾಳೆ. ನಿನ್ನೆ ನಾನು ಅವರ ಬಗ್ಗೆ ಮಾತಾಡಿಲ್ಲ, ನಾನು ಅವ್ರ ಬಗ್ಗೆ ಹೇಳಿಲ್ಲ ಅಂತಾಳೆ. ನಾಲ್ಗೆ ಅದೇನು ಇಟ್ಕೊಂಡಿದಾರೋ ಗೊತ್ತಿಲ್ಲ. ಹೀಗೆ ದಂಗೆ ಎದ್ದು ಇದು ಮಾಡ್ತೀನಿ ಇದು ಮಾಡ್ತೀನಿ ಅಂತೇಳಿ ಭೀಮ ಒಬ್ಬ ರೀ ಅದೇ ಕ್ಷೇತ್ರದಲ್ಲಿ ಕೆಲಸ ಮಾಡಿದ ಒಬ್ಬ ವ್ಯಕ್ತಿಯನ್ನೇ ಅವನೊಂದು ಹೆಣ ಉಳುವವನು ಅಂತ ಗೊತ್ತಿದ್ದು, ಸುಮ್ಮನೆ ನೀನು ಎಲ್ಲಿ ಹೋತಿದ್ಯಾ ಅಲ್ಲಿ ಜಾಗ ತೋರ್ಸ್ ಸಾಕು, ಅಸ್ಥಿ ಪಂಜರ ಸಿಕ್ಕಿದ್ರೆ ಉಳಿದಿದ್ದು ನಾವು ನೋಡ್ಕೋತೀವಿ ಅಂತ ಕರ್ಕೊಂಬಂದ್ರಲ್ಲ.
ಎಸ್ ಐ ಟಿ ಅವ್ರನ್ನ ಪಾಪ ರೀ, I P S ಆಫೀಸರ್ಗಳವರು, ಅವ್ರನ್ನ ಅಲ್ಲಿ ಜಿಗಣೆ ಇದೆ, ಸೊಳ್ಳೆ ಇದೆ, ಮಳೆ ಬರ್ತಾ ಇದೆ, ಬಿಸಿಲು ಸುಡ್ತಾ ಇದೆ, I P S ಆಫೀಸರ್ಗಳನ್ನ ಗುಂಡಿ ತೋಡಕ್ಕೆ ಇಟ್ಕೊಂಡಲ್ರಿ ಅವನು. ಹತ್ತು ದಿನ ಕಸ್ಟಡಿಗೆ ಯಾಕೆ ಗೊತ್ತಾ ಕೇಳಿರೋದು? ಇವನು ಇಷ್ಟು ದಿನ ಕೊಟ್ಟನಲ್ಲ ಕಾಟ, ಅದಕ್ಕೆ ಕೊಡ್ಬೇಕಲ್ಲ ವಾಪಸ್ಸು. I P S officer ಕಣಲ್ಲಿ ನಾನು ಎ ಸಿ ರೂಮಲ್ಲಿ ಕೂತಿದ್ದೆ, ನೀನು ಧರ್ಮಸ್ಥಳದಲ್ಲಿ ಗುಂಡಿ ತೆಗಿಯಕ್ಕೆ ಉಪಯೋಗಿಸ್ ಉಪಯೋಗಿಸ್ಕೊಂಡಲ್ಲ ನನ್ನ ಅಂತ I P S ಆಫೀಸರ್ಗಿರಲ್ವಾ? ಹಾ, ಅವ ಅವರೇ ಬೇಕು ಅಂತ ಹಾಕ್ಸ್ಕೊಂಡ್ರಲ್ಲ, ಅವ್ರ ಮೇಲೆ ಇರಲ್ವಾ ಕೋಪ? ಅವರೇ ಬೇಕು ಅಂದ್ರಲ್ಲ, ಅವ್ರ ಮೇಲೆ ಇರಲ್ವಾ ಕೋಪ? ಗುಂಡಿ ತೆಗಿಯಕ್ ಬೇಕಾ ನಾನು ಅಂತ. ಅವನಿಗೆ ಹೆಂಗಂದ್ರೆ ಅವ್ನ ಮೂಡು, ಅವ್ನು ಹಿಂಗೆ ಒಂದು ಇದು ಹಾಕೊಂಡಂಗೆ, ಇಲ್ಲಾಗಿರಿ ಸಿಕ್ಕಿಲ್ವಾ, ಹಾ ಹಂಗಾರೆ ಅಲ್ಲಾಗಿರಿ, ಹಂಗಾರೆ ಅಲ್ಲಾಗಿರಿ, ಹಾ ಸರಿ ಬೇಡ ಬಿಡಿ ಇವತ್ತಿಗೆ ಸಾಕು, ಮನೆಗೆ ಹೋಗ್ತೀನಿ, ಮಟಣ ನಂಗೆ ಲೀಸ್ಟ್ ಕೊಡ್ತಾನೆ ಸಾಯಂಕಾಲ, ಅದನ್ನ ತೊಗೊಂಬಂದು ಮತ್ತೆ ನಾಳೆ ಹೇಳ್ತೀನಿ ಅಂತ ಮುಟ್ಟಾಳ್ರೆಲ್ಲ ಒಳಗಡೆ ಹೋಗ್ತಾರೆ. ಈಗ ನೋಡಿ, ನಾವು ನಿಂದನೆ ಅಂತ ತಗೊಂಡ್ವಿ, ನಮ್ಮ ಫ್ಯಾಮಿಲಿಗಳ ಮೇಲಾದ ಅಟ್ಯಾಕ್ಗಳನ್ನು ನೆನ್ಸ್ಕೊಂಡ್ಬಿಟ್ರೆ ನಮ್ಮ ಮನೆ ಚೇಂಜ್ ಮಾಡಿದ್ದೀವಿ ರೀ, ನಾವೆಲ್ಲ ಮನೆ ಚೇಂಜ್ ಮಾಡಿದ್ದೀವಿ, ವೆಹಿಕಲ್ ಚೇಂಜ್ ಮಾಡಿದ್ದೀವಿ. ಅಷ್ಟು ನಮ್ಮ ಮೇಲೆ ಅಂದ್ರೆ ಒಂದು ಸುಳ್ಳು. ನಾವು ಯಾವತ್ತಾದ್ರೂ ಹೇಳಿದ್ವಾ ನಾವು ಸೌಜನ್ಯ ಪರ ಇಲ್ಲ ಅಂತ? ಜೇಬಲ್ಲಿ ಸಾಕ್ಷಿ ಇದೆ, ಮೊಬೈಲಲ್ಲಿ ಸಾಕ್ಷಿ ಇದೆ ಅಂದ್ರಲ್ಲಪ್ಪ, ತಗೊಂಬಂದು ಕೊಡ್ರಿ ಅಂತ ಕೇಳಿದ್ವಿ. ಅದು ಕೇಳಿದ್ದೆ ತಪ್ಪ. ನಾವು ಬೇರೆ ಏನು ಕೇಳಿದೀವಿ ನ್ಯಾಯ ಬಿಟ್ಟು? ಇವ್ರು ಯಾರು ಸೌಜನ್ಯ ಪರ ಹೋರಾಟಗಾರರಲ್ಲ, ಇವರೆಲ್ಲ ಸಂತೋಷ್ ರಾವ್ ಪರ ಹೋರಾಟಗಾರರು. ಸೌಜನ್ಯ ಪರ ಹೋರಾಟಗಾರರು ಇವತ್ತಿಲ್ಲಿ ಸೇರಿದೀವಲ್ಲ ಸಮಾವೇಶದಲ್ಲಿ ನಾವುಗಳು. ಆಕೆಗೆ ನ್ಯಾಯ ಕೊಡ್ಸಕ್ಕೆ ರೆಡಿ ಇರೋರು ನಾವು. ನಾನು ಇದನ್ನ ಬ ಸಾಕಷ್ಟು ಜನ ಇಟ್ಕೊಂಡು ಟ್ರೋಲ್ ಮಾಡಿದಾಗಲೂ ನಾನು ಉತ್ತರ ಕೊಡಕ್ಕೆ ಹೋಗಿಲ್ಲ, ಯಾಕಂದ್ರೆ ನಾನು ಏನು ಮಾತಾಡಿದ್ದೀನಿ ಅಂತ ನನಗೆ ಗೊತ್ತಿದೆ. C I D investigation officer Rudramuni ಅವರು ಅವರ ತಾಯಿಗೆ ಹೇಳುವಾಗ, ನೋಡಮ್ಮ ನೀವು ಗ್ಯಾಂಗ್ ರೇಪ್ ಹಾಕಿದೆ ಅಂತ ಎಲ್ಲ ಇದನ್ನು ಹೇಳಿ ಇದರ ಕಂಪ್ಲೀಟ್ ಸ್ಟೋರಿಯನ್ನು ಡೈವರ್ಟ್ ಮಾಡಬೇಡಿ, ಇದರಲ್ಲಿ ರಾಜಕೀಯ ಮಾಡಬೇಡಿ, ಇನ್ಫ್ಯಾಕ್ಟ್ ನಿನ್ನ ಮಗಳಿಗೆ ಇಂಟರ್ ಕೋರ್ಸೇ ಆಗಿಲ್ಲ, ಅಷ್ಟು ಪವಿತ್ರವಾಗಿ ಅವಳು ಸತ್ತಿದ್ದಾಳೆ ಅನ್ನೋದನ್ನು ಗಮನದಲ್ಲಿಟ್ಕೊಳ್ಳಿ ಅಂತ ಹೇಳಿದ್ದನ್ನ ರುದ್ರಮುನಿಯವರು ಹೇಳಿದ್ದನ್ನು ನಾನು ಉಲ್ಲೇಖಿಸಿದ್ದೇನೆ ಅನ್ನೋದನ್ನು ಕಟ್ ಮಾಡಿ ನಾನೇ ಹೇಳಿದ್ದೀನಿ ಅಂತ ಬಿಟ್ರು. ನೋಡಿ, ನನ್ನ ಸ್ಟೇಟ್ಮೆಂಟ್ ಅಲ್ಲ ಅದು, I O officer Rudramuni ಅವ್ರ ಸ್ಟೇಟ್ಮೆಂಟು, ಒಂದು ವಾಹಿನಿಯಲ್ಲಿ ಕುತ್ಕೊಂಡು ಅವ್ರು ಮಾತಾಡಿದ್ದು, ಅವ್ರ ಅಮ್ಮನಿಗೆ ಹೇಳಿದ್ದೀನಿ ಅಂತ ಹೇಳಿರೋ ಸ್ಟೇಟ್ಮೆಂಟು, ಅದನ್ನು ನಾನು ಉಲ್ಲೇಖ ಮಾಡಿ ಅವ್ರು ಹಂಗೆ ಹೇಳಿದ್ದಾರೆ ಅನ್ನೋದನ್ನು ಉಲ್ಲೇಖ ಮಾಡಿ ವಿತ್ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನ ಕೈಯಲ್ಲಿ ಇಟ್ಕೊಂಡು ನಾನು ಹೇಳಿದ್ದೀನಿ.
ಅದು ನಿಮ್ಮ ಸ್ಟೇಟ್ಮೆಂಟ್ ಅಲ್ಲ.
ಅದನ್ನ ಇವರು ನೋಡಿ, ಟ್ರೋಲ್ಗಳಾಗೋದು, ನಮಗೆ ಬೈಯೋದು ಅಥವಾ ನಿಲ್ಸೋದು ಫ್ಯಾಮಿಲಿ ಮೇಲೆ ಬಂದಾಗ ನಮಗೆ ಏನು ಅನ್ಸುತ್ತೆ ಗೊತ್ತಾ? ಯಾವ ವ್ಯಕ್ತಿಯ ಹತ್ರ ಮಾತಾಡ್ಲಿಕ್ಕೆ ವಿಷಯ ಇಲ್ವೋ, ಯಾವ ವ್ಯಕ್ತಿಯ ಹತ್ರ ಸೈದ್ಧಾಂತಿಕವಾಗಿ ವಿರೋಧಿಸೋಕೆ ಏನೂ ಇಲ್ವೋ, ಅವನ ಕೊನೆಯ ಅಸ್ತ್ರವೇ ವೈಯಕ್ತಿಕವಾಗಿ ಹೋಗೋದು, ಎಡಿಟ್ ಮಾಡೋದು. ನಾವು ಮಾಡ್ತೀವ? ನಾನು ಯಾರ್ದಾದ್ರೂ ಅಪ್ಪನ ಬಗ್ಗೆ, ಅಮ್ಮನ ಬಗ್ಗೆ, ಫ್ಯಾಮಿಲಿ ಬಗ್ಗೆ ಮಾತಾಡೋದು ಒಂದು ವಿಡಿಯೋ ತೋರಿಸಿ, ನಮಗೆ ಬೇಡ, ನಮ್ಗೆ ಅವಶ್ಯಕತೆ ಇಲ್ಲ ವೈಯಕ್ತಿಕ. ಯಾಕಂದ್ರೆ ನಮ್ಮ ಫೋಕಸ್ ಕ್ಲಿಯರ್ ಇದೆ, ಸೌಜನ್ಯ ನ್ಯಾಯ ಸಿಗಬೇಕು, ಧರ್ಮಕ್ಷೇತ್ರ ಉಳಿಸ್ಬೇಕು, ಎರಡೇ.
Kirik Keerthi ಕೇಸರಿ ಕೀರ್ತಿ ಆಗಿದೆ ಅನ್ನೋ ರೀತಿಯಲ್ಲಿ.
ಇವತ್ತು ನಾನು ಇಲ್ಲಿ ಬಂದಿರೋದು ಪತ್ರಕರ್ತನಾಗಿ ಅಲ್ಲ, ಇವತ್ತು ನಾನು ಇಲ್ಲಿ ಬಂದಿರೋದು ಒಬ್ಬ ಹಿಂದೂವಾಗಿ, ಆ ಕ್ಷೇತ್ರದ ಭಕ್ತನಾಗಿ.
ನಮ್ಮ ಡಿ ಸಿ ಎಮ್ಮು ಸದನದ ಒಳಗೆ ಕೊಡುವ ಸ್ಟೇಟ್ಮೆಂಟು ಡಿ ಸಿ ಎಂ ಆಗಿ, ಹೊರಗೆ ಷಡ್ಯಂತ್ರ ಅಂತ ಒಂದು ಹೇಳಿದ್ರಲ್ಲ, ಅದು ಹಿಂದೂ ಆಗಿ. ಅರ್ಥ ಆಯ್ತಾ? ಹಾಗಾಗಿ ಪ್ರತಿಯೊಬ್ಬರಿಗೂ ಬೇರೆ ಬೇರೆ. ನಾನು ಪತ್ರಕರ್ತನಾದ ಮಾತ್ರಕ್ಕೆ ನನ್ನ ದೇವರನ್ನ ನಾನು ಪೂಜೆ ಮಾಡಬಾರ್ದು ಅಂತಿಲ್ಲ. ನನ್ನ ಶ್ರದ್ಧಾ ಕೇಂದ್ರಕ್ಕೆ ಧಕ್ಕೆ ಆದರೆ ಆಮೇಲೆ ನಾವು ಹೋರಾಟ ಮಾಡಿಲ್ರಿ, ನಾವು ಹೋರಾಟನೇ ಮಾಡಿಲ್ಲ. ನಾವು ಅವರು ಸುಳ್ಳು, ನಾವು ಸತ್ಯ ಅನ್ನೋದನ್ನ ಅರ್ಥ ಮಾಡಿಸಿದ್ವಿ ಅಷ್ಟೆ.
ಸೂಲಿಬೆಲೆಯವರ ಒಂದು ಮಹಾಯಾತ್ರೆ ಬಗ್ಗೆ ಹೇಳಿದ್ರು, ಇಲ್ಲಿಂದ ಹೊರಡಬೇಕಂತ, ಅದ್ರ ಬಗ್ಗೆ.
ಇಲ್ಲ, ಅದು ಸಿದ್ಧತೆಗಳನ್ನು ಆಲ್ರೆಡಿ ಒಂದಿಷ್ಟು ಮಾಡ್ಕೊಂಡಿದ್ದೀವಿ. ಯಾವಾಗ ಅಂತ ಸದ್ಯದಲ್ಲೇ ಡೇಟ್ ಅನೌನ್ಸ್ ಮಾಡ್ತೀವಿ. ಬೆಂಗಳೂರಿನಿಂದ ಧರ್ಮಸ್ಥಳದವರೆಗೆ, ಉಜ್ರೇನು ದಾಟಿ ಧರ್ಮಸ್ಥಳದವರೆಗೆ ಹಳ್ಳಿ ಹಳ್ಳಿಯಲ್ಲಿ ಜನರನ್ನು ಸೇರಿಸ್ಕೊಂಡು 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 ಆ ಧರ್ಮಕ್ಷೇತ್ರಕ್ಕೆ.